Hello friends, D boss ಅವರ ಕ್ರೇಜ್ ಸ್ಯಾಂಡಲ್ವುಡ್ನಲ್ಲಿ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಅವರು ಏನೇ ಒಂದು ಹೇಳಿಕೆ ಕೊಡಲಿ ಅಥವಾ ಅವರು ಜಸ್ಟ್ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬರಲಿ, ದೊಡ್ಡ ಟ್ರೆಂಡಿಂಗ್ ಸುದ್ದಿಯಾಗಿ ಎಲ್ಲ ಕಡೆ ಹರಿದಾಡುತ್ತೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ದರ್ಶನ್ ಅವರ ಜೊತೆ ಎಷ್ಟೊಂದು ಜನ ಕಾಂಪಿಟೇಷನ್ಗೆ ಬಂದಿದ್ದಾರೆ, ಆದರೆ ಯಾರೂ ಕೂಡ ಇವರ ಲೆವೆಲ್ಗೆ ಬರೋಕ್ಕೆ ಸಾಧ್ಯ ಆಗಿಲ್ಲ. ಇದೇ D Boss ಅವರ ತಾಕತ್ತು ಅಂತ ಹೇಳ್ಬೋದು. ಮೀಡಿಯಾದವರಿಗೂ ಮೀರಿದ ಕ್ರೇಜ್ ದರ್ಶನ್ ಅವರಿಗೆ ಇದೆ. ಇವರ ಬಗ್ಗೆ ಹಾಕಿದರೆ ಸಾಕು, ಟಿ ಆರ್ ಪಿ ಕಿತ್ಕೊಂಡು ಬರುತ್ತೆ. ಒಂದು ವಾರದಿಂದ ಒಂದೇ ಒಂದು ಕಾಂಟ್ರವರ್ಸಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಅದೇನಪ್ಪ ಅಂದರೆ ಡಾಲಿ ಅವರು ದರ್ಶನ್ ಅವ್ರನ್ನ ಮದುವೆಗೆ ಕರೆದಿಲ್ಲ ಎಂಬ ಒಂದು ಸುದ್ದಿ. ಹೌದು, ಇದರ ಬಗ್ಗೆ ಇಂದು ಕಿಚ್ಚ ಸುದೀಪ್ ಅವರು ಕೂಡ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ರು ಅಂತ ಕೇಳಿದರೆ ಎಲ್ಲ D Boss ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ. ಹೌದು, ಇದರ ಬಗ್ಗೆ ಮಾತನಾಡಿದ ಕಿಚ್ಚ ಸುದೀಪ್ ಅವರು ಡಾಲಿ ಅವರ ಮದುವೆಗೆ ದರ್ಶನ್ ಬಂದರೆ ಮಾತ್ರ ನಾನು ಬರೋದು ಅಂತ ಖಡಕ್ಕಾಗಿ ಹೇಳಿಬಿಟ್ರು. ಕಿಚ್ಚ ಸುದೀಪ್ ಅವರ ಈ ಮಾತನ್ನು ಕೇಳಿ ಡಾಲಿ ಅವರು ಕೂಡ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.